ಅಪ್ಪ ಅಪ್ಪ ಅಂದ. ಯಾಕ್ಲಾ ಯಾರೇ ಒಯ್ದು ಬಂದ್ಲಾ ಎಲ್ಲವರು ಅಂತ ಕೇಳಿದೆ. ಅವ್ರೆಲ್ಲಿದ್ದಾರೋ ಬಾ ಇಲ್ಲಿ ನೂಕಿನಿ ಅಂದ್ಬಿಟ್ಟು ಕರ್ಕೊಂಬಂದು ಸ್ಪಾಟಲ್ಲಿ ಬೈಕ್ನಲ್ಲಿ ನಿಲ್ಸ್ನಿಲ್ಲ ನೋಡಿ, ಇಲ್ಲೇ ನೂಕಿದ್ವು ಇಬ್ಬರನ್ನ ಅಂದ್ಬಿಟ್ಟು ಹೋಯ್ತಾನೆ ಇದ್ದ.
Namaste Karnataka ಕ್ಕೆ ಸ್ವಾಗತ ಸ್ನೇಹಿತರೆ. ನಾವು ನೀವು ಈ ಸಮಾಜ ಎಷ್ಟೇ ಮುಂದುವರೆದ್ರು ಕೂಡ ಮನಸ್ಸಿಗೆ ಒಂದು ಸಲ ಈ ಜಾತಿ ಭೇದ ದ್ವೇಷದ ಭಾವನೆ ಬಂದ್ರೆ ಸಾಕು, ನಮ್ಮವರು ತಮ್ಮವರು, ಅಣ್ಣ ತಮ್ಮ, ಅಕ್ಕ ತಂಗಿ ಎಲ್ಲಾ ಸಂಬಂಧಗಳು ಕೂಡ ಕಡ್ದು ಹೋಗುತ್ತೆ. ಅವ್ರು ಎಷ್ಟೇ ಆತ್ಮೀಯರಾಗಿದ್ರು ಕೂಡ ಅವರನ್ನ ಕೊಲ್ಲುವ ಮಟ್ಟಿಗೆ ಮನಸ್ಸು ಕ್ರೂರವಾಗಿ ಬಿಡುತ್ತೆ. ಅಂತಹ ಘಟನೆಗಳನ್ನ ನಾವು ಮೇಲಿಂದ ಮೇಲೆ ನೋಡ್ತಾನೆ ಇದ್ದೀವಿ. ಹಾಗೆ ಮೈಸೂರಿನಲ್ಲಿ ಕೂಡ, ಮೈಸೂರಿನ ಹುಣಸೂರು ತಾಲೂಕಿನ ಹಿರಿಕ್ಯಾತನಹಳ್ಳಿಯಲ್ಲಿ ಕೂಡ ಇವತ್ತು ನಡೆದಿರುವ ಈ ಘಟನೆ ನಿಜವಾಗ್ಲೂ ಮನ ಕಲಕತ್ತೆ. ಇಲ್ಲಿ ಒಬ್ಬ ಮುಸ್ಲಿಂ ಹುಡುಗನನ್ನ ತನ್ನ ತಂಗಿ ಪ್ರೀತಿಸಿದ್ಲು ಅನ್ನೋ ಕಾರಣಕ್ಕೆ ಅತಿಯಾಗಿ ದ್ವೇಷಿಸಿದ ಅಣ್ಣ ಕೊನೆಗೆ ತಂಗಿಯನ್ನು ಮತ್ತು ತನ್ನ ಅಮ್ಮನನ್ನ ಅಮಾನುಷವಾಗಿ ಕೊಂದು ಬಿಟ್ಟಿದ್ದಾನೆ. ಕೆರೆಯಲ್ಲಿ ಮುಳುಗಿಸಿ ಬಹಳ ಅಮಾನುಷ ಅಂತ ಹೇಳಿದ್ರೆ ಅದನ್ನ ಬಹುಶಃ ಹೇಳೋದಕ್ಕೆ ಸಾಧ್ಯ ಇಲ್ಲ, ಅಷ್ಟರ ಮಟ್ಟಿಗೆ ದ್ವೇಷ ಮಾಡಿದ್ದ ತನ್ನ ತಂಗಿಯನ್ನ. ಏನಿದು ಡೀಟೇಲ್ ಅನ್ನೋದನ್ನ ನಿಮ್ಗೆ ನಾನು ಹೇಳ್ತೀನಿ. ಅದಕ್ಕೂ ಮೊದಲು ನೀವು ನಮಸ್ತೆ ಕರ್ನಾಟಕವನ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಲಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಈ ಹಿರಿಕ್ಯಾತನಹಳ್ಳಿಯ ನಿವಾಸಿ ನಿತಿನ್ ಅನ್ನೋರು ತಂಗಿ ಆ ಧನುಶ್ರೀ ಅನ್ನೋರು, ಹತ್ತೊಂಬತ್ತು ವರ್ಷ ಆ ಹುಡುಗಿಗೆ. ಆಕೆ ಅದೇ ಊರಿನ ಒಬ್ಬ ಮುಸ್ಲಿಂ ಹುಡುಗನನ್ನ ಪ್ರೀತಿಸ್ತಾ ಇದ್ದು. ಆದ್ರೆ ಇದು ಸಹಜವಾಗಿ ಇದು ಧನುಶ್ರೀ ಮನೆಯವರಿಗೆ ಇಷ್ಟ ಇರ್ಲಿಲ್ಲ. ಯಾಕೆಂದ್ರೆ ನಮ್ಮ ಕುಟುಂಬಕ್ಕೆ, ನಮ್ಮ ಮನೆತನಕ್ಕೆ ಒಬ್ಬ ಮುಸ್ಲಿಂ ಹುಡುಗನನ್ನ ಸಂಬಂಧ ಮಾಡುವಂಥದ್ದು ಇಷ್ಟ ಕಾರಣ. ಇದು ಸಹಜವಾಗಿ ಒಂದು ಬರುತ್ತೆ, ಆಕ್ಷೇಪ ಬಂದೇ ಬರುತ್ತೆ. ಇದಕ್ಕೆ ತಕ್ಕಾಗಿ ಹೆತ್ತವರು ಧನುಶ್ರೀಯನ್ನ ಮನವೊಲಿಸೋ ಪ್ರಯತ್ನ ಮಾಡಿದ್ರು, ಎಲ್ಲಾ ರೀತಿಯಲ್ಲೂ ಕೂಡ ತಿಳಿ ಹೇಳಿದ್ರು. ಆದ್ರೆ ಅದಕ್ಕೆ ಧನುಶ್ರೀ ಪಾಸಿಟಿವ್ ಆಗಿ ರೆಸ್ಪಾಂಡ್ ಮಾಡಿದ್ಲು ಅಂತ ಅವ್ರ ತಂದೆ ಹೇಳ್ತಾ ಇದ್ರು. ಆ ಯಾವುದೇ ರೀತಿ ನಾನು ಸಂಬಂಧ ಇಟ್ಕೊಳ್ಳಲ್ಲ, ಜೊತೆಗೆ ಪ್ರೀತಿಯನ್ನ ಕಟ್ಕೋತೀನಿ ಮನೆಯವರಿಗೋಸ್ಕರ ಅಂತ ಧನುಶ್ರೀ ನಿರ್ಧಾರವನ್ನ ಮಾಡಿದ್ಲು. ಆದ್ರೆ ಅಣ್ಣ ನಿತಿನ್ಗೆ ಒಂಥರ ಸಿಟ್ಟು, ಒಂಥರ ದ್ವೇಷ. ನನ್ನ ತಂಗಿ ಮುಸ್ಲಿಂ ಹುಡುಗನನ್ನ ಪ್ರೀತಿ ಮಾಡಿದ್ಲು ಅನ್ನುವಂಥದ್ದು ಒಂದು ಕಡೆ ಆದ್ರೆ, ಬಹುಶಃ ಆ ಹುಡುಗನ್ನ ಕಂಡ್ರೆ ಇವರಿಗೆ ವೈಯಕ್ತಿಕವಾಗಿ ಇನ್ನೇನ್ ಸಿಟ್ಟಿತ್ತೋ ಗೊತ್ತಿಲ್ಲ, ಒಂದ್ ರೀತಿ ಜಿದ್ದನ್ನ ಸಾಧಿಸೋದಕ್ಕೆ ಶುರು ಮಾಡಿದ್ದ. ಜೊತೆಗೆ ಧನುಶ್ರೀಯನ್ನ ಎಷ್ಟರ ಮಟ್ಟಿಗೆ ದ್ವೇಷ ಮಾಡಿದ್ದ ಅಂದ್ರೆ ಸುಮಾರು ಆರು ತಿಂಗಳಿಂದ ಅವಳ ಜೊತೆ ಮಾತನ್ನೇ ಬಿಟ್ಟಿದ್ದ, ಮುಖ ಕೂಡ ನೋಡ್ತಾ ಇರ್ಲಿಲ್ಲ. ಆದ್ರೆ ತಂದೆ ಸಾಕಷ್ಟು ಮನವೊಲಿಸುವಂತ ಪ್ರಯತ್ನ ಮಾಡಿದ್ರು. ನೋಡು, ಧನುಶ್ರೀ ಬದ್ದಾಗಿದ್ದಾಳೆ, ನಮ್ಮ ಮಾತಿಗೆ ಬೆಲೆ ಕೊಟ್ಟಿದ್ದಾಳೆ, ಆ ಹುಡುಗನನ್ನ ಮದುವೆ ಆಗೋದಿಲ್ಲ, ಯಾವುದೇ ಕಾರಣಕ್ಕೂ ಮದುವೆ ಆಗೋದಿಲ್ಲ ಅಂತೇಳಿ. ಆದ್ರೆ ಇವ್ರು ಮಾತ್ರ ಯಾಕೋ ಹಠಮಾರಿ ಸ್ವಭಾವ, ಕೇಳ್ತಾನೆ ಇರ್ಲಿಲ್ಲ. ಹೀಗಾಗಿ ಅವರು ಒಂದು ನಿರ್ಧಾರಕ್ಕೆ ಬಂದಿದ್ರು, ಎಸ್ ಮಗನ ತಂಟೆಗೆ ನಾವು ಹೋಗೋದ್ ಬೇಡ, ಮಗಳು ಹೇಗಿದ್ರು ಬದಲಾಗಿದ್ದಾಳೆ, ಮದುವೆ ಆಗೋದಿಲ್ಲ ಅಂತ ಹೇಳಿದ್ದಾಳೆ, ಬಟ್ ನಾವು ಮಗನ ತಂಟೆಗೆ ಹೋಗೋದ್ ಬೇಡ, ಅವನಷ್ಟಕ್ಕೆ ಅವ್ನು ಇರ್ಲಿ ಅನ್ನೋ ಮಾತನ್ನ ಮನೆಯವರೆಲ್ಲ ನಿರ್ಧಾರ ಮಾಡಿದ್ರು. ಅದರಂತೆ ಬಿಟ್ಟಿದ್ರು. ಆದ್ರೆ ಈ ನಿತಿನ್ಗೆ ಮಾತ್ರ ಇದನ್ನ ಸಹಿಸ್ಕೊಳ್ಳೋದಕ್ಕೆ ಆಗ್ತಾ ಇರ್ಲಿಲ್ಲ. ಧನುಷನ ಎಷ್ಟರ ಮಟ್ಟಿಗೆ ದ್ವೇಷ ಮಾಡ್ತಿದ್ದ ಅಂತ ಹೇಳಿದ್ರೆ, ಅವಳನ್ನ ಹೇಗಾದ್ರೂ ಮಾಡಿ ಮುಗಿಸ್ಲೇಬೇಕು, ನನ್ನ ಈಗೋ ಮತ್ತು ಮನಸ್ತನಕ್ಕೆ ಧಕ್ಕೆ ತಂದಂತ ತಂಗಿ ನನ್ಗೆ ಬೇಡ ಅನ್ನೋ ಒಂದು ತೀರ್ಮಾನಕ್ಕೆ ಬಂದಿದ್ದ. ಅದಕ್ಕೆ ಸ್ಕೆಚ್ ಹಾಕಿ ಒಂದು ದಿನ ಏನ್ ಹೇಳ್ದ, ಧನುಶ್ರೀಯನ್ನ ಕರೆದು ನಾವು ಮಾವನ ಮನೆಗೆ ಹೋಗೋಣ ಅಂತೇಳಿ ಹೇಳ್ದ.
ಜೊತೆಗೆ ತನ್ನ ತಾಯಿ ಅನಿತಾ, ಅವರ ಹೆಸರು ಅನಿತಾ, ಅವರನ್ನ ಕರ್ಕೊಂಡು ಮಾವನ ಮನೆಗೆ ಹೋಗೋಣ ಅಂತೇಳಿ ದಾರಿಲಿ ಹೊರಟಿದ್ದ. ಹೊರಡುವ ಸಂದರ್ಭದಲ್ಲಿ ಈ ಹೆಮ್ಮಿಗೆ ಗ್ರಾಮಕ್ಕೆ ಹೋಗ್ಬೇಕಿತ್ತವರು ಅಲ್ಲಿ ಮರೂರು ಕೆರೆ ಹತ್ರ ಗಾಡಿಯನ್ನ ನಿಲ್ಲಿಸಿದ್ದಾನೆ. ಈ ಸಂದರ್ಭದಲ್ಲಿ ಧನುಶ್ರೀಯನ್ನ ಏಕಾಏಕಿ ಕೆರೆಗೆ ತಳ್ಳಿ ಕೊಲೆ ಮಾಡಿದ್ದಾನೆ. ಆಕೆ ರಕ್ಷಣೆಗಾಗಿ ಹೋಗಿದ್ದಾಳೆ. ಈ ಸಂದರ್ಭದಲ್ಲಿ ಅನಿತಾ ಹೋಗಿ ರಕ್ಷಣೆ ಮಾಡೋದಕ್ಕೆ ಪ್ರಯತ್ನ ಪಟ್ಟರು ಕೂಡ ಸಾಧ್ಯ ಆಗ್ಲಿಲ್ಲ. ಕೊನೆಗೆ ಅನಿತಾ ಕೂಡ, ಅಂದ್ರೆ ಈ ನಿತಿನ್ ಮತ್ತು ಧನುಶ್ರೀಯ ತಾಯಿ ಕೂಡ ಆ ಕೆರೆಯಲ್ಲಿ ಮುಳುಗಿದ್ದಾರೆ. ಇಬ್ರು ಕೂಡ ಜೀವ ಕಳ್ಕೊಂಡಿದ್ದಾರೆ. ಯಾವಾಗ ಅನಿತಾ ಕೆಳಗೆ ಬಿದ್ರೋ ಈ ಸಂದರ್ಭದಲ್ಲಿ ಸ್ವಲ್ಪ ಇವನಿಗೆ ಮನಸ್ಸು ಕರಗಿದೆ ಅನ್ಸುತ್ತೆ. ಇವನು ಕೂಡ ಕೆಳಗೆ ಹಾರಿ ತಾಯಿಯನ್ನು ಉಳಿಸೋ ಪ್ರಯತ್ನ ಮಾಡ್ದ, ಆದ್ರೆ ಆಗ್ಲಿಲ್ಲ. ಕೊನೆಗೆ ಸೀದಾ ಮನೆಗ್ ಬಂದಿದ್ದಾನೆ, ಒದ್ದೆ ಬಟ್ಟೆಲೆ ಮನೆಗ್ ಬಂದಿದ್ದಾನೆ. ಬಂದ್ಬಿಟ್ಟು ನೇರವಾಗಿ ಮನೆಯವ್ರಿಗೆ ಹೇಳಿದ್ದಾನೆ ಅಪ್ಪನಿಗೆ, ನೋಡಪ್ಪ ಈ ತರ ಆಗಿದೆ, ನಾನು ಕರ್ಕೊಂಡೋಗಿದ್ದೀನಿ, ಕೆರೆಗೆ ಮುಳುಗಿಸಿ ಸಾಯಿಸಿದ್ದೀನಿ ಅಂತ ಹೇಳಿ ಸೀದಾ ಅವನು ಪೊಲೀಸ್ ಸ್ಟೇಷನ್ಗೂ ಕೂಡ ಹೋಗಿ ಒಂದ್ ಮಾತನ್ನ ಹೇಳಿ ಹೇಳೋದಕ್ಕೆ ಹೋಗಿದ್ದಾನೆ. ಈ ಅಪ್ಪನಿಗೆ ಹೇಗಾಗ್ಬೋದು ಪರಿಸ್ಥಿತಿ, ಮನೆಯಲ್ಲಿದ್ದ ಮಗ ತನ್ನ ಮಗಳು ಮತ್ತು ಹೆಂಡತಿಯನ್ನ ಅಮಾನುಷವಾಗಿ ಕೊಂದು ಬಂದಿದ್ದಾನೆ ಅಂತ ಬಹುಶಃ ಕೇಳಿದಾಗ ಯಾವ ತಂದೆಗೂ ಕೂಡ ಜೀರ್ಣ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಸರಿ, ಆ ಅಲ್ಲಿಗೆ ಒಂದ್ ಹಂತಕ್ಕೆಲ್ಲ ಮುಗೀತು. ಎಲ್ಲ ಇಡೀ ಪೊಲೀಸರು ಹುಡುಕಿ ನಂತರ ಏಳು ಮೃತದೇಹವನ್ನು ಹೊರಗೆ ತೆಗೆದಿದ್ದಾರೆ. ಅವನು ಏನೂ ಆಗದಿರುವ ಹಾಗೆ ಮನಸ್ಸಿಗೆ ಸಣ್ಣ ಆ ಒಂದು ಪಶ್ಚಾತ್ತಾಪನ ಇಲ್ಲದೆ ಪೊಲೀಸ್ ಸ್ಟೇಷನ್ ಅಲ್ಲಿ ಕೂತಿದ್ದಾನೆ. ಸರಿ, ಆದ್ರೆ ಪ್ರೀತಿಸಿದ್ದೇ ತಪ್ಪ ಅನ್ನೋದು ಒಂದು ಪ್ರಶ್ನೆ. ಸ್ನೇಹಿತರೆ, ನಿಜ ಆ ಅಂತರ್ಜಾತಿ ವಿವಾಹವನ್ನು ಅಷ್ಟು ಸುಲಭವಾಗಿ ಒಪ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ನಮ್ಮ ಸಮಾಜ ಆಗಿದೆ, ಹಿಂದೂಗಳು ಮುಸ್ಲಿಮನ್ನು ಒಪ್ಪಲ್ಲ, ಮುಸ್ಲಿಮರು ಹಿಂದೂವನ್ನು ಒಪ್ಪಲ್ಲ. ಆದ್ರೆ ಅಲ್ಲಿಗೆ ಕೊಲೆ ಮಾಡೋದೊಂದೇ ಆ ಇತ್ಯರ್ಥನ ಅನ್ನುವಂಥದ್ದು ನಾವು ಯೋಚನೆ ಮಾಡ್ಬೇಕು. ತಂಗಿಯನ್ನ, ಸ್ವಂತ ತಂಗಿಯನ್ನ ಮಾತುಕತೆ ಮೂಲಕ ಬಗೆಹರಿಸ್ಬೋದಿತ್ತು. ಇಷ್ಟ ಇಲ್ಲ ಅಂದ್ರೆ ದೂರ ಆಗ್ತೀನಿ ಅಂತ ಹೇಳಿದ್ರು, ಒಪ್ಪಿಗೆ ಇಲ್ಲ ಅಂತ ಹೇಳಿದ್ರೆ ಓಕೆ, ಅನಿವಾರ್ಯವಾಗಿ ದೂರ ಆಗ್ಬೇಕಾಗತ್ತೆ, ಅದಕ್ಕೆ ನಿರ್ಧಾರ ಕೂಡ ಮಾಡಿದ್ರು. ಆದ್ರೆ ಆ ಪ್ರೀತಿ ದ್ವೇಷವಾಗಿ ತಿರುಗಿದಾಗ ಈ ರೀತಿ ಆಗತ್ತೆ. ಒಟ್ಟಾರೆ ಘಟನೆ ಬಗ್ಗೆ ಅವರ ತಂದೆ ಕೂಡ ವಿವರಣೆಯನ್ನ ಕೊಟ್ಟಿದ್ದಾರೆ. ಏನ್ ಹೇಳಿದ್ದಾರೆ ನೋಡೋಣ. ಹಾಗೆ Namaste Karnataka ಸ್ಟೋರಿಯನ್ನ ನೋಡಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.
ಏಳು ತಿಂಗಳು ಮಾತಿಲ್ಲ. ನೀನು ಅವಳ ಸುದ್ದಿ ನೀನ್ ಮಾತಾಡ್ಬೇಡ, ಅವಳ ಸುದ್ದಿ ನೀನ್ ಮಾತಾಡ್ಬೇಡ ಅಂದ್ಬಿಟ್ಟು ನಾನು ಸುಮ್ಮನಿರ್ಸಿದೆ.
ಹ್ಮ್.
ನಾವು ತಾಯಿ ಎತ್ತರು, ನಾವೇನಾರು ಮಾಡ್ಕೊತೀವಿ ಅಂತ.
ಹ್ಮ್.
ಇವನ್ನ ಸರಿಯಾಗಿದ್ರೆ ಇಲ್ಲಿ ಹೊಡೆದಾಡೋದಾದ್ರೆ ಮನೆಗೆ ಬರೋದ್ ಬೇಡ, ಇಲ್ಲಾಂದ್ರೆ ಹೊರಗಡೆ ಎಲ್ಲಾರು ಕೂಲಿ ಮಾಡ್ಕೊ ಇದ್ಬಿಡು. ಕೆಲಸ ಮಾಡ್ತಿದ್ದೆ, ಅದ್ ದುಡ್ಡು ದುಡ್ಡು ತಂದ್ಕೊಡ್ತಿದ್ದಿಲ್ಲ. ನಮ್ಮ ಹೆಂಗಸ್ರಿಗೆ ನಾನು ಹೇಳ್ತಿದ್ದೆ, ಅವನ್ನ ಬಿಟ್ಬಿಡು, ಅವನ ಹತ್ರ ಏನೂ ಕೇಳ್ಬೇಡ, ನಾನು ಇರ್ಬೇಕಾದ್ರೆ ನಿಂಗೆ ಯಾಕೆ ಅಂತವ. ನೆನ್ನೆ ಬಂದನು ಆ ನೀತಿ ಬಂದನೆ, ನನ್ನ ಹತ್ರನೇ ಪೆಟ್ರೋಲ್ ತೆಗೆಸ್ಕೊಂಡು ನಮ್ಮ ಮಿಸ್ಸಸ್ ಅವ್ರ ನಮ್ಮ ಸೋದರ ಮಂಗ್ ಹುಷಾರಿಲ್ಲ ನೋಡ್ಕೊ ಬರೋದ, ನಿಧಿ ಕರ್ಕೊ ಹೋಯ್ತೀನಿ ಕಣ್ರಿ ಅಂತ ನಾನೇ ಪೆಟ್ರೋಲ್ ತಂದ್ಕೊಟ್ಟೆ.
ಹ್ಮ್ ಹ್ಮ್ ಹ್ಮ್.
ಪೆಟ್ರೋಲ್ ತಂದ್ಕೊಂಡ್ಬಿಟ್ಟು ಒಂಬತ್ತು ಗ ಒಂಬತ್ತುವರೆ ಹತ್ತು ಗಂಟೆ ರಾತ್ರಿ ನನಗೆ ಬಂದ್ಬಿಟ್ಟು ಎದ್ದು ನಿಂತಿದ. ಅಪ್ಪ ಅಪ್ಪ ಅಂದ. ಯಾಕ್ಲಾ ಯಾರೇ ಒಯ್ದು ಬಂದ್ಲಾ ಎಲ್ಲ ಅವರು ಅಂತ ಕೇಳಿದೆ. ಅವ್ರೆಲ್ಲಿದ್ದಾರೋ ಬಾ ಇಲ್ಲಿ ನೂಕಿನಿ ಅಂದ್ಬಿಟ್ಟು ಕರ್ಕೊಂಬಂದು ಸ್ಪಾಟಲ್ಲಿ ಬೈಕ್ನಲ್ಲಿ ನಿಲ್ಸ್ನಿಲ್ಲ ನೋಡಿ, ಇಲ್ಲೇ ನೂಕಿದ್ವು ಇಬ್ಬರನ್ನ ಅಂದ್ಬಿಟ್ಟು ಹೋಯ್ತಾನೆ ಇದ್ದ.
ಹ್ಮ್ ಹ್ಮ್.
ಮ- ಹೋಗ್ಬಿಟ್ಟು ಮೂರುವರೆ ರಾತ್ರಿಗೆ ಪ್ರಿಯಾವಣದಲ್ಲಿ ಕಂಪ್ಲೇಂಟ್ ಕೊಟ್ಟು ಮನೆಗೆ ಬಂದು ಮನೆಗಿದ.
ಹ್ಮ್ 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 ಹ್ಮ್.
ನಾನು ಇಲ್ಲಿಂದ ಸಡನ್ ಹಾಕಿ ಮರ ರೈಕ್ಳು ಕರ್ಕೋಗಿ ಹೋಗಿ ಅಲ್ಲಿ ನಮ್ಮ ಅಣ್ಣದಿರಿಗೆ ಹೇಳ್ದೆ, ನಮ್ಮ ಚಿಕ್ಕಪ್ಪರಿಗೆ ನಮ್ಮ ಅಣ್ಣದಿರಿಗೆ ಹಿಂಗೆ ಮಾಡ್ಬಿಟ್ಟನೆ ಅಂತೆ ಅಂತವ.
ಹ್ಮ್ ಹ್ಮ್ ಹ್ಮ್. ಒಟ್ನಲ್ಲಿ ಅವನೇ ಬಂದು ಬಾಯ್ ಬಿಟ್ಟ ನಿಮಗೆ?
ಅವನೇ ಬಂದು ಬಾಯ್ಬಿಟ್ಟು.
ಹ್ಮ್.
ಒಟ್ನಲ್ಲಿ ಏನೋ ಬೇರೆ ಏನಾರು ಇದೆಯಾ ಹುಡ್ಗಂದು ಏನಾದ್ರು ಏನಕ್ಕೆ ಅಂತ ಕಾರಣ?
ಇನ್ನೇನಿಲ್ಲ, ಏನಿಲ್ಲ, ಏನೂ ಇಲ್ಲ, ಏನೂ ಇಲ್ಲ,
ಬೇರೆ ಏನು ಹೇಳ್ತಿದ್ರಿ ಅದು?
ಅದೊಂದೇ.
ಹ್ಞೂ ಹ್ಞೂ ಯಾವ ಹುಡುಗ ಏನು ಅಂತಂತ ಗೊತ್ತಾ?
ಹ್ಮ್ ಹೆಸರು ಗೊತ್ತಿಲ್ಲ ನಂಗೆ, ಹೆಸರು ಅಂತೂ ಗೊತ್ತಿಲ್ಲ. ಆ ಹುಡ್ಗ ಮುಸ್ಲಿಮ್ಸ್ ಹುಡ್ಗ ಅನ್ಕೊಡೋನಂತೆ.
ಹ್ಞೂ ಹ್ಞೂ ಒಟ್ಟಿನಲ್ಲಿ ನಿಮ್ಮ ಮಗಳು ಇಷ್ಟಪಡ್ತಾ ಇದ್ಲಾ?
ಇಷ್ಟಪಟ್ಟಿದ್ದು ಅದನ್ನ ನಿಲ್ಸ್ಬಿಟ್ಟಿದ್ದ ನಾವು, ನಿಲ್ಸ್ಬಿಟ್ಟಿದ್ದು.
ಹ್ಞೂ
ಮಗ ಮರ್ಯಾದೆ ಕಳಿಬೇಡ ಚಿನ್ನು, ನಾನು ಯಾವಾಗಲೂ ಧನುಶ್ರೀ ಅಂತ ನನ್ನ ಮಗಳ ಹೆಸರು, ನಾನು ಯಾವಾಗಲೂ ಚಿನ್ನು ಅಂತಲೇ ಕರಿತಿದ್ದು. ಚಿನ್ನು ಮರ್ಯಾದೆ ಕಳಿ ಬೇಡ ಕಣಪ್ಪ, ನಮ್ದು ದೊಡ್ಡ ಕುಟುಂಬ, ಇವತ್ತುವರೆಗೂ ನಮ್ಮ ಕುಟುಂಬದಲ್ಲಿ ಯಾವ ಹಿಂಗ್ ನಡೆದಿಲ್ಲ, ಮರ್ಯಾದೆ ಕಳಿಬೇಡ ಅಂತ. ನಿನ್ ಮರ್ಯಾದೆ ಕಳಿತೇನಲ್ಲ ಆಗ ಕೇಳುವು ನನಗೆ ಪಾಪ. ಹ್ಮ್
ಹ್ಞೂ ಹ್ಞೂ ಆ ಮುಸ್ಲಿಮ್ಸ್ ಹುಡುಗ ಯಾವ ಊರು?
ಅನ್ಕೊಡಂತೆ.
ಯಾವ ಆಯ್ತು.